ಅದ್ರ ಮೇಲೆ ಅದರಲ್ಲಿ ನೀರು ತಗೊಳ್ಳಿ. ಮಹಾದೇವಿ ಮಹಾದುರ್ಗಾ ಓಂ ಕಾತ್ಯಾಯನಿ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಶ್ರೀ ಮಂಗಲಾ ಶ್ರೀ ಮಂಗಳಾದೇವಿ ಶ್ರೀದೇವಿ ಜಯದೇವಿ ವಾಗ್ದೇವಿ ಸ್ವಾಹ. ಶ್ರೀ ಮಹಾಮಸನಿಕಮ್ಮಾದೇವಿ ದೇವತಾ ಅಧಿದೇವತೆ ಕುಲದೇವತೆ ಸರ್ವದೇವತೆಭ್ಯೋ ನಮಃ. ಶ್ರೀ ಮಹಾಮಸನಿಕಮ್ಮಾದೇವಿ ದೇವತೆಭ್ಯೋ ನಮೋ ನಮಃ. ಓಂ ನಮೋ ದೇವಿ ದೇವಿಯೇ ನಮಃ. ಓಂ ನಮೋ ದೇವಿ ಶ್ರೀ ಮಹಾಮಸನಿಕಮ್ಮ ದೇವಿ ದೇವತಾ ಅಧಿದೇವತೆ ಕುಲದೇವತೆ ಸರ್ವದೇವತೆ ಮಹಾದೇವಿ ಮಹಾದುರ್ಗಾ ಮಾತೆ ನಮಃ. ಓಂ ನಮೋ ನಾರಾಯಣಿ ಭಗವತಿ ಜಗನ್ಮಾತಾ ಶ್ರೀ ಆದಿಪರಾಶಕ್ತಿ ಶ್ರೀ ಗುರುಮಸನಿಕಮ್ಮ ದೇವಿ ದೇವತೆ ಅಧಿದೇವತೆ ಕುಲದೇವತೆ ಸರ್ವದೇವತೆ ಮಹಾದೇವಿ ಮಹಾದುರ್ಗಾ ಮಾತೆ ನಮಃ. ಶ್ರೀ ಪ್ರಿಯಾಪಟ್ಲದಮ್ಮ ದೇವಿ ದೇವತಾ ಅಧಿದೇವತೆ ಕುಲದೇವತೆ ಸರ್ವದೇವತೆಭ್ಯೋ ನಮೋ ನಮಃ. ಶ್ರೀ ಕಾತ್ಯಾಯನಿ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ. ಹಚ್ಕೊಳ್ಳಿ, ಬೆಂಕಿ ಪಟ್ಟಣ ಇಲ್ಲೇ ಇದೆ, ಇಲ್ಲೇ ಬನ್ನಿ. ಓಂ ನಮೋ ನಾರಾಯಣಿ ಭಗವತಿ ಜಗನ್ಮಾತಾ ಶ್ರೀ ಪ್ರಿಯಾಪಟ್ಲದಮ್ಮ ದೇವಿ ದೇವತೆಭ್ಯೋ ನಮೋ ನಮಃ. ಓಂ ಶ್ರೀ ಮಹಾಮಸನಿಕಮ್ಮ ದೇವಿ ದೇವತಾ ಅಧಿದೇವತಾ ಕುಲದೇವತಾ ಸರ್ವದೇವತಾ ಮಹಾದೇವಿ ಮಹಾದುರ್ಗಾ ಮಾತೆ ನಮಃ. ಶ್ರೀದೇವಿ ದೇವಿ ಮಹಾದೇವಿಯೇ ನಮಃ. ಶ್ರೀ ಮಹಾಲಕ್ಷ್ಮಿ ಮಹಾಸರಸ್ವತಿ ನಮೋ ನಮಃ. ಶ್ರೀ ಮಹಾದೇವಿ ನಮೋ ನಮಃ. ಶ್ರೀ ಕಾತ್ಯಾಯಿನಿ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ನಮೋ ನಾರಾಯಣಿ ಭಗವತಿ ಜಗನ್ಮಾತಾ ಶ್ರೀ ಆದಿಪರಾಶಕ್ತಿ ಶ್ರೀ ದೇವಿ ದೇವತಾ ಅಧಿದೇವತಾ ಕುಲದೇವತಾ ಸರ್ವದೇವತಾಭ್ಯೋ ನಮೋ ನಮಃ. ಓಂ ನಮೋ ನಾರಾಯಣಿ ಭಗವತಿ ಶ್ರೀ ಪ್ರಿಯಾಪಟ್ಲದಮ್ಮ ದೇವಿ ದೇವತಾಭ್ಯೋ ನಮೋ ನಮಃ. ಓಂ ನಮೋ ದೇವಿಯೇ ನಮೋ ನಮಃ. ಶ್ರೀ ಕಾತ್ಯಾಯಿನಿ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ಸಮ್ಮಂಗಲಂ ಭವಂತು ಭವಂತು ಧ್ರುವಂತೋ ಧ್ರುವಂತೋ. ಶ್ರೀದೇವಿಯೇ ನಮಃ. ಶ್ರೀ ಮಹಾಮಸನಿಕಮ್ಮ ದೇವಿ ದೇವತಾ ಅಧಿದೇವತಾ ಕುಲದೇವತಾ ಸರ್ವದೇವತಾಭ್ಯೋ ನಮೋ ನಮಃ. ಶ್ರೀ ಕಾತ್ಯಾಯಿನಿ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಶ್ರೀದೇವಿ ಜಯದೇವಿಯೇ ನಮೋ ನಮಃ. ಹಚ್ಕೊಂಡ್ರಾ? ಇದಕ್ಕೆ ಕುಂಕುಮ ಹಾಕು, ನೀರು ಹಾಕಿ. ಓಂ ನಮೋ ನಾರಾಯಣೇ ನಮೋ ನಮಃ. ಓಂ ನಮೋ ಭಗವತಿಯೇ ನಮಃ. ಓಂ ಕಾಳಿಯೇ ನಮಃ. ಓಂ ಭದ್ರಕಾಳಿಯೇ ನಮಃ. ಓಂ ಶಿವಕಾಳಿಯೇ ನಮಃ. ಶಿವಾಯ ನಮಃ. ಓಂ ನಮೋ ನಾರಾಯಣೇ ನಮಃ. ಶ್ರೀ ಮಹಾಮಸನಿಕಮ್ಮ ದೇವಿ ದೇವತಾ ದೇವತಾ ಕುಲದೇವತಾ.
ದೇವತಾ ಆ ಥರದ ಇನ್ನೊಂದ್ ಸ್ವಲ್ಪ ನೀರು ತಗೊಳ್ಳಿ.
ಪ್ಯೂರ್ ಇದು ತಗೋಬೇಕಾಯ್ತು ಗುರುಗಳೇ.
ಆಗಿದೆ.
ಇದು ಕೆಮಿಕಲ್ ಮಿಕ್ಸು.
ಪಕ್ಕ ಕೆಮಿಕಲ್ ಅದು.
ಅಲ್ಲಿ ನಾನು ತಂದಿದ್ದೆ ಗೋಪುರಮ್ಮ.
ಹೌದಾ?
ಹ್ಞೂ.
ನಾನು ಇದು ಯಾವುದೋ ಸಿಗಲಿಲ್ವಲ್ಲ. ನಮೋ ದೇವಿ ನಮೋ ನಮಃ. ನಮೋ ದೇವಿ ಭಗವತೆ ಶ್ರೀ ಪ್ರಿಯಾಪರ್ವತಮ್ಮ ದೇವಿ ದೇವತಾ ಅಧಿದೇವತ ಕುಲದೇವತ ಸರ್ವದೇವತಾ ಆ ದೇವಿ ದೇವಿ ದೇವತಾಭ್ಯೋ ನಮಃ.
ಬಿಗಿಯಾಗಿ ನಿಂತ್ಕೊಳ್ಳೋಣ, ಬಿಗಿಯಾಗಿ ನಿಂತ್ಕೊಳ್ಳಿ.
ಈಗ ಬಂದಿರತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗಲಿ ಅಂತ ಹೇಳಿ ಇದನ್ನು ಹಾಲನ್ನು ಮುಟ್ಟಿ ನಮಸ್ಕಾರವನ್ನು ಮಾಡ್ಕೊಳ್ಳಿ ಇಬ್ಬರೂ. ಯಾಕೆ ಅಂತಂದರೆ ಇವತ್ತಿಂದ ನೀವು ಏನು ಇದು ಕುಂತ್ಕೊಳ್ತಾ ಇದ್ದೀರ ಸಿದ್ಧಿಗೆ, ಸೊ ಆ ಸಿದ್ಧಿ ಎಲ್ಲದು ನಮಗೆ ಸಕ್ಸಸ್ ಆಗಲಿ ಅಂತ ಹೇಳಿ ಈ ಮಸಣಿಕಮ್ಮನವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಎಲ್ಲವುದೂ ನಮಗೆ ಶ್ರೇಯವಾಗಲಿ, ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿದ್ರು ಅದು ಕ್ಲಿಯರ್ ಆಗಿ, ಎಂಥದ್ದೇ ತೊಂದರೆ ಇದ್ದರೂ ಅದಕ್ಕೊಂದು ನಮಗೊಂದು ಮುಕ್ತಿ ಸಿಗಲಿ ಅಂತ ಹೇಳಿ ಆ ಕಷ್ಟ ಕಾರ್ಪಣ್ಯಗಳಿಗೆ ಇದನ್ನ ಮಾಡಿ. ಹಾಗೆ ನಿಮ್ಮ ಕುಲದೇವರುಗಳನ್ನೆಲ್ಲ ನೆನೆಸ್ಕೊಳ್ಳಿ. ಓಂ ಶ್ರೀ ಮಹಾಮಸಣಿಕಮ್ಮ ದೇವಿ ನಮೋ ನಮಃ. ಕಾತ್ಯಾಯಿನಿ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ದೇವಿ ದೇವಿ ಮಹಾದೇವಿ ನಮಃ. ಓಂ ಶ್ರೀ ಮಹಾಮಸಣಿಕಮ್ಮ ದೇವಿ ದೇವತಾ ಅಧಿದೇವತ ಕುಲದೇವತ ಸರ್ವದೇವತಾ. ಓಂ ಮಹಾಗಣಧಿಪತಯೇ ನಮಃ. ಓಂ ಶ್ರೀ ಮಹಾಮಸಣಿಕಮ್ಮ ದೇವಿ ದೇವತಾಭ್ಯೋ ನಮಃ. ಶ್ರೀ ಕಾತ್ಯಾಯನಿ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ದೇವಿ ದೇವಿ ಮಹಾದೇವಿಯೇ ನಮೋ ನಮಃ. ಶ್ರೀ ಮಹಾಮಸಣಿಕಮ್ಮನೆ ಶ್ರೀ ಪ್ರಿಯಾಪರ್ವತಮ್ಮ ದೇವಿ ದೇವತಾಭ್ಯೋ ನಮೋ ನಮಃ. ಶ್ರೀ ಪ್ರಿಯಾಪಟ್ಟಣದಮ್ಮ ದೇವಿ ದೇವತಾ ಅಧಿದೇವತ ಕುಲದೇವತ ಸರ್ವದೇವತ ಶ್ರೀ ಮಹಾಮಸಣಿಕಮ್ಮ ದೇವಿ ದೇವತಾಭ್ಯೋ ನಮೋ ನಮಃ. ಓಂ ಶ್ರೀ ಉರಿಮಸಣಿಕಮ್ಮ ಜಯಮಸಣಿಕಮ್ಮ ದೇವಿಯೇ ನಮೋ ನಮಃ. ಓಂ ನಮೋ ನಾರಾಯಣೇ ನಮಃ. ಓಂ ನಮೋ ಭಗವತಿಯೇ ನಮಃ. ಓಂ ಕಾಳಿ ಕಾಳಿ ಮಹಾಕಾಳಿ ದುರ್ಗಾ ಮಾತೆಯೇ ನಮೋ ನಮಃ. ಶ್ರೀ ಮಹಾಮಸಣಿಕಮ್ಮ ದೇವತಾ ಅಧಿದೇವತ ಕುಲ.
ದೇವತಾ ಸರ್ವದೇವತಾ ಶ್ರೀ ಮಹಾಮಸಣಿಕಮ್ಮ ದೇವಿ ದೇವತಭ್ಯೋ ನಮೋ ನಮಃ. ಶ್ರೀ ಮಹಾಮಸಣಿಕಮ್ಮ ದೇವಿಯೇ ನಮೋ ನಮಃ. ಪಟ ಪಟ ಅಂತ ಈಗ ದೇವರಿಗೆ ನೀವು 101 ಬಾರಿ, ಅರ್ಥ ಆಯ್ತಾ? ಅಥವಾ 49 ಬಾರಿ ನೀವು ದೇವರಲ್ಲಿ ಈಗ ಅಲ್ಲಿಗೆ ನೀರು ಹಾಕೋದಕ್ಕೆ ಬಿಡ್ತೀವಿ. ಇದಾದ ಮೇಲೆ ನೀವು ಇನ್ನೊಂದು ಜೊತೆ ಬಟ್ಟೆ ತಂದಿದ್ದೀರಾ, ಇಲ್ಲ ಒಂದೇ ಅಂಡರ್ವೇರ್ ಒಂದೇ ಇದನ್ನ ತಂದ್ರ?
ಒಂದು ಸೈಡ್ ಇರಲಿ ಬಿಡಿ, ಇದೆ ಹಂಗೆ.
ತೊಳಿ ನೀಟಾಗಿ ಅದೇ ರೀತಿಯಾಗಿ. ಇವೆಲ್ಲ ಎಂತಕ್ಕೆ ಮಾಡಿಸ್ತಿದ್ದೀವಿ ಅಂತ ಗೊತ್ತಿರಲಿ ಚೆನ್ನಾಗಿ. ಇದಕ್ಕೆ ಕ್ರಮಬದ್ಧತೆ, ನೀವೇನು ಇವಾಗ ಇಲ್ಲಿ ಸಂಕಲ್ಪ ಮಾಡ್ತೀರೋ ಆ ಸಂಕಲ್ಪದಂತೆ ಅಲ್ಲಿರಬೇಕು. ಅರ್ಥ ಆಯ್ತಾ? ಸಂಕಲ್ಪ ಒಂದು ಚೂರು ಮಿಸ್ ಹಾಕೂಡು ನೀವು ಮಾಡುವಂಥ ಸಂಕಲ್ಪ. ಯಾಕೆಂದರೆ ಹಾಲು ಮೊಸರನ್ನು ಮುಟ್ಟಿ ನೀವು ಪ್ರಮಾಣವನ್ನು ಮಾಡ್ತಿದ್ದೀರಾ. ಈ ಸಿದ್ಧಿ ನಿಮಗೆ ಖಂಡಿತವಾಗಿ ಜಯವಾಗಲಿ, ಯಾವುದೇ ರೀತಿ ಸಮಸ್ಯೆ ಇಲ್ದಂತೆ.